ಹ್ಮ್ ಶೂಟಿಂಗ್ ಟೈಮಲ್ಲಿ ಅಪ್ಪು ಅವ್ರಿಗೆ ಡೈರೆಕ್ಟ್ ಮಾಡುವಾಗ ನಿಮಗೆ ಒಬ್ಬ ಡೈರೆಕ್ಟರ್ ಮತ್ತು Appu as a actor connect ಹೇಗಿತ್ತು?
ಹ್ಞೂ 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 ನನಗೆ ನಾನು ಅಸೋಸಿಯೇಟಾಗಿ ವರ್ಕ್ ಮಾಡ್ಬೇಕಾದ್ರೆ ಅವ್ರಿಗೆ ನಾನು ಹೇಳ್ಕೊಡ್ತಾ ಇದ್ನಲ್ಲ, ಈ ಡೈಲಾಗ್ ಈ ಥರ ಮಾಡ್ಯುಲೇಷನ್ ಹಿಂಗೆ ಹೇಳ್ಬೇಕು ಸರ್, ಆಮೇಲೆ ಈ ಥರ ಎಕ್ಸ್ಪ್ರೆಷನ್ ಹಿಂಗಿದ್ರೆ ಚೆನ್ನಾಗಿರುತ್ತೆ, ಈ ಲುಕ್ ಎಲ್ಲ ಹಿಂಗೆ ನೋಡಿ ಸರ್ ಅಂತ ಹೇಳ್ಕೊಡ್ತೀನಿ.
ಹ್ಮ್ ಹ್ಮ್
ಆವಾಗಲೇ ನನಗೆ ಅವ್ರಿಗೂ ನನಗೂ ಕನೆಕ್ಷನ್ ತುಂಬ ಚೆನ್ನಾಗಿತ್ತು ನಾನು ಅಸೋಸಿಯೇಟ್ ಆಗಿರ್ಬೇಕಾದ್ರೆ.
ಹಾಂ ಚೆನ್ನಾಗಿತ್ತು. ಹ್ಮ್ ಹ್ಮ್ ಫ್ಲೆಕ್ಸಿಬಲ್ ಆಗಿಬಿಡ್ತು.
ಅದು ಡೈರೆಕ್ಟರ್ ಆದಾಗ ನನಗೇನು ಸ್ಪೆಷಲ್ ಅನ್ನಿಸ್ಲಿಲ್ಲ.
ಹ್ಮ್
ಅಸೋಸಿಯೇಟ್ ಆಗಿದ್ದಾಗಲೇ ನಾನು ಡೈರೆಕ್ಟರ್ ಥರ ಅವ್ರಿಗೆ ಪಾಪ ಎಲ್ಲ ನೆರೇಟ್ ಮಾಡಿ ಹೇಳ್ತಿದ್ದೆ ಫಸ್ಟ್ ಪಿಕ್ಚರಿಂದ ಮೂರು ಸಿನಿಮಾಗಳಲ್ಲೂ.
ಹ್ಮ್ ಹ್ಮ್
ಅದು ನನಗೆ ಅವರು ನನ್ನ ಕೆಲಸ ನೋಡಿ, ನನ್ನ ಸ್ಟೈಲ್ ನೋಡಿ ಅವ್ರಿಗೆ ನನ್ನ ಕೈಲೇ ಮಾಡಿಸ್ಬೇಕು ಅಂದ್ಬಿಟ್ಟು ಕೊಟ್ಟರು, ನನ್ನ ಮೇಲೆ ನಂಬಿಕೆ ಇಟ್ಟು.
ಕರೆಕ್ಟ್.
ಆದರೆ ನನಗೇನು ಅಷ್ಟು ಕಷ್ಟ ಆಗಿಲ್ಲ. ಮಾಮೂಲಿ ಫಸ್ಟ್ ಸಿನಿಮಾದಲ್ಲಿ ನಾನು ಅಸೋಸಿಯೇಟ್ ಆಗಿ ಆಗಿದ್ದೆ, ಅವ್ರ ಜೊತೆಲಿ ಸೇಮ್ ಹಂಗೆ ಇದ್ದೆ, ಆರಾಮಾಗಿ ಕೂತ್ಕೊಂಡು ಹರಟೆ ಹೊಡ್ಕೊಂಡು ಶಾರ್ಟ್ ತೆಗಿಯುವಷ್ಟೆ.
ಅದೇನೆ. Okay, Appu as a director ನೀವು ಅಪ್ಪು ಅವರು ಹೇಗೆ ಡಿಸ್ಕಸ್ ಮಾಡ್ತಿದ್ರು ಮಾಡ್ತಾರೆ ಅಂತ ಸುಮ್ಮನೆ ನನಗೆ ಒಂದು ಕುತೂಹಲ.
ಹ್ಞೂ
ಅಪ್ಪು ಹೇಗೆ ಅಂದರೆ ಈಗ ಯಾವುದೋ ಒಂದು ಶಾಟ್ ಓಕೆ ಆಗಲಿಲ್ಲ, ಹೇಗಿರುತ್ತೆ ಇಂಟ್ರಾಕ್ಷನ್ಸು, ಅದನ್ನು ರೀಟೇಕ್ ಮಾಡೋದ್ರ ಬಗ್ಗೆ ಅಥವಾ ಚರ್ಚೆ ಹೇಗಿರುತ್ತೆ, ಅಪ್ಪು ಅವ್ರ ಚರ್ಚೆ ಹೇಗಿರುತ್ತೆ ಒಬ್ಬ ಡೈರೆಕ್ಟರ್ ಜೊತೆ?
ಹ್ಞೂ ಏನು ಆ ಥರ ಏನಿಲ್ಲ ಸರ್. ಅವರು ನಾವು ಎಷ್ಟು ಟೇಕ್ ಕೇಳಿದ್ರು ಮಾಡೋರು ಮಾಡೋರು ಆ ಥರದ್ದೇನಿಲ್ಲ.
ಹ್ಮ್ ಮಾಡೋರು. ಹ್ಮ್
ಅವರು ಆ್ಯಕ್ಟ್ ಮಾಡ್ಬೇಕಾದ್ರೆ ಅವ್ರಿಗೆ ಮಾಡಿದೆ ಅಂತ ಅನಿಸ್ಬೋದು.
ಹ್ಮ್
ಅವ್ರು ಒಂದೊಂದ್ಸಲ ಸರ್ ಒನ್ ಬರ್ ಯಾಕೆ ಮಹೇಶ್ ಅನ್ನೋರು, ಆಮೇಲೆ ಹೋಗಿ ಕಿವಿಲಿ ಹೋಗಿ ನಾವು ಹೇಳಿದ್ರೆ ಹಿಂಗೆ ಹಿಂಗೆ ಅಂತಂದೆ, ಹಾಂ ಓಕೆ ಓಕೆ ಸಾರಿ ಮಹೇಶ್ ಮಾಡ್ತೀನಿ, ನೀಟಾಗಿ ಮಾಡೋರು.
ಹಾಂ that's what. ಹಾಂ ಹಾಂ ಹ್ಮ್ ಹ್ಮ್ ಓಕೆ.
ಏನು ನನಗೆ ಗೊತ್ತಿರೋ ಹಾರ್ಡ್ಲಿ ಒಂದು ನಾನು ಆಕಾಶ್ ಸಿನಿಮಾ ಮಾಡ್ಬೇಕಾದ್ರೆ ನನಗೆ ಗೊತ್ತಿರೋಂಗೆ ಒಂದು ಟೂ ಟೇಕ್ಸ್ ತ್ರೀ ಟೇಕ್ಸು ಅಷ್ಟೇ. ಅದು ಹಾಂ ತಗೊಂಡಿಲ್ಲ.
ಹೆಚ್ಚು ಟೇಕ್ಸ್ ತಗೊಂಡಿಲ್ಲ ಅಂತ ನಾನು ಯಾವ ಸಿನಿಮಾಗಳಲ್ಲೂ.
ಒಂದೇ ಒಂದು ಶಾಟ್ ಮಾತ್ರ. ಕೆಲವು ಸಲ ಒಂದೊಂದು ಶಾಟ್ ಎಂತೆಂಥ ದೊಡ್ಡ ದೊಡ್ಡ ಸ್ಟಾರ್ಗಳಿಗೆ ಒಂದೊಂದು ಶಾಟಲ್ಲಿ ಸಿಗಾಕೊಂಡ್ಬಿಡ್ತೀವಿ, ಚಿಕ್ಕ ಡೈಲಾಗೆ ಸಿಗಾಕೊಂಡ್ಬಿಡ್ತೀವಿ.
ಕರೆಕ್ಟ್.
ಅದು ನಮ್ಮ ಮೈಂಡ್ಗೆ ಅದು ಕರೆಕ್ಟಾಗಿ ಬರದೇ ಇದ್ದಾಗ ಅನಿಸುತ್ತೆ. ಕೊನೆಗೆ ಏನು ಮಾಡ್ತಾರೆ, ಶಾಟ್ನ ಚೇಂಜ್ ಮಾಡ್ಬಿಡ್ತೀನಿ ನಾನು, ನಾಳೆ ತಗೊಳ್ಳೋಣ ಬಿಡಿ ಸರ್ ಇದನ್ನ.
ಹ್ಮ್
ಪುನಃ ನೆಕ್ಸ್ಟ್ ಡೇ ಬಂದು ತೆಗೆದಾಗ ಅದು ಒಂದೇ ಶಾಟ್ಗೆ ಓಕೆ ಆಗ್ಬಿಡುತ್ತೆ.
ಹ್ಮ್ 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 ಹ್ಮ್
ಕೆಲವು ಸಲ ಒಂದು ಟೈಮ್ ಅಂತಂತಿರುತ್ತಲ್ಲ ಸರ್, ಆ ಟೈಮ್ಗೆ ಒಂದೊಂದು ಸಲ ಸಿಗಾಕೊಂಡ್ಬಿಡ್ತೀವಿ ಹಂಗೆ.
ಕರೆಕ್ಟ್.
ಆ ಥರದ್ದೇ ಇನ್ನು ನನಗೆಲ್ಲ ಒಂದೇ ಒಂದು ಸಲ ಹಂಗಾಯ್ತು.
ಹ್ಮ್
ಬಟ್ ಮಿಕ್ಕದ್ದೆಲ್ಲ ಎರಡು ಟೇಕು ಮೂರು ಟೇಕ್ ಅಷ್ಟೇ. ಆಲ್ರೆಡಿ ಮೂರು ನಾಲ್ಕು ಸಿನಿಮಾ ಮಾಡಿದ್ರಲ್ಲ ಸರ್, ತುಂಬ ಎಕ್ಸ್ಪೀರಿಯನ್ಸ್.
ಕರೆಕ್ಟು.
ಫಸ್ಟ್ ಸಿನಿಮಾದಲ್ಲಿ ಒಂದು ಟೂ ಡೇಸ್ಗೆ ಹೇಳಿದ್ನಲ್ಲ ನಿಮಗೆ, ತಿಳ್ಕೊಂಬಿಟ್ರು.
ಹ್ಮ್ ಅಲ್ವಾ?
ಬ್ಲಡ್ಡಲ್ಲೇ ಇದೆಯಲ್ಲ ಸರ್ ಅದು ಕಲೆ ಅನ್ನೋದು, ರಕ್ತ ಅಲ್ಲೇ ಇದೆ ಕಲೆ.
<laughs> ಓಕೆ, ಅರಸು ಮಾಡ್ತೀರಿ. ಅದಾದಮೇಲೆ ಎರಡು ಸಿನಿಮಾ ಆ್ಯಕ್ಚುಲಿ ಹಂಗೆ ಭಾಳ ಅಪರೂಪ, ಅಪ್ಪು ಅವ್ರ ಜೊತೆ ಎರಡು ಸಿನಿಮಾ ಮಾಡುವಂಥ ಅವಕಾಶ ಭಾಳ ಕಮ್ಮಿ ಜನಕ್ಕೆ ಸಿಕ್ಕಿದೆ ಅಂತ ನನಗೆ ಅನ್ಸುತ್ತೆ.
ಹ್ಞೂ
ಸೊ ಅರಸು ಒಂದು ವಿಭಿನ್ನವಾದಂತಹ ಕತೆ. ಅವತ್ತಿನ ಕಾಲಕ್ಕೆ ತುಂಬ ಜನರಿಗೆ ಆ ಆ ಸಿನಿಮಾ ಬಗ್ಗೆ ಒಂದು ಒಂದು ವಿಶೇಷವಾದಂತಹ ಪ್ರೀತಿ ಇತ್ತು. ಅದರಲ್ಲಿ ಅಪ್ಪು ಮಾಡಿದ್ದ ಪಾತ್ರ ಇತ್ತಲ್ಲ, ಈಗಲೂ ಇದೆ, ಈಗಲೂ ಇದೆ.
ಈಗಲೂ ಇದೆ ಅದ್ರ ಬಗ್ಗೆ, ಈಗಲೂ ಇದೆ ಅದ್ರ ಬಗ್ಗೆ ಪ್ರತಿ. ಈಗಲೂ ಟಿ ವಿಲಿ, ಉದಯ್ ಟಿ ವಿಲಿ ಹಾಕ್ದಾಗ್ಲೆಲ್ಲ ನಂಗೆ ಫೋನ್ ಮಾಡ್ತಾ ಇರ್ತಾರೆ, ಬಾಳೆಹಣ್ಣು ಅಜ್ಜಿ ಸೀನ್ ಬಗ್ಗೆ ಕಮೆಂಟ್.
ಹೌದು. <laughs>
ಆಮೇಲೆ ನಾನು ಎಲ್ಲೇ ಹೋದ್ರು ಸರ್, ಇವ್ರು ಡೈರೆಕ್ಟ್ರು ಅಂತ ಹೇಳಿದಾಗ Mahesh Babu ಅಂತ, ಯಾವ ಸಿನಿಮಾ ಮಾಡಿದ್ದೀರಾ ಸರ್ ಅಂತಾರೆ.
ಹ್ಮ್ ಅರಸು ಅಂದ ತಕ್ಷಣ
ನಾನು ಆಕಾಶ್ ಮತ್ತು ಅರಸು ಮಾಡಿದ್ದೀನಿ, ಆಕಾಶ್ ಅರಸು ಡೈರೆಕ್ಟರ್ ಸರ್ ಅಂದರೆ, ಸಾರ್ ಏನು ಸರ್ ಅರಸು ಸಿನಿಮಾ ಅಂತ ಅರಸುಗೆ ಹೋಗ್ಬಿಡ್ತಾರೆ, ಆಕಾಶ್ ಬಿಟ್ಬಿಡ್ತಾರೆ ಅವರು.
ಹ್ಮ್ ಅಲ್ವಾ? ಕರೆಕ್ಟ್. ಹಾಂ, ಅದೇನು ಹೇಳಿದ್ ನಾನು,
ಅಂದರೆ ತುಂಬ ಜನಕ್ಕೆ ಕನೆಕ್ಟ್ ಆಗಿದೆ ಅದು ಸಿನಿಮಾ. ಅಂದರೆ ಅದರಲ್ಲಿರೋ ಒಂದು ಮಾರಲ್ ಅಂದರೆ ಒಂದು ದೊಡ್ಡ ಶ್ರೀಮಂತ ಆಗಿರೋ ಎನ್ ಆರ್ ಐ ಒಂದು ಕ್ಯಾರೆಕ್ಟ್ರು ಲೈಫ್ನ ಹೆಂಗೆ ಸಫರ್ ಪಡ್ತಾನೆ ಒಂದು ಹುಡುಗಿ ಚಾಲೆಂಜಿಗೋಸ್ಕರ, ಆ ಎಮೋಷನು, ಫ್ರೆಂಡ್ಶಿಪ್ಪು, ಆ ಸೆಂಟಿಮೆಂಟು, ಆ ಒಂದು ವೇ ಆಫ್ ಕ್ಯಾರೆಕ್ಟರೈಸೇಷನ್ನು.
ಮಾರಲ್. ವ್ಯಾಲ್ಯೂಸ್
ಶ್ರೀಮಂತನಾಗಿರ್ಬೇಕಾದ್ರೆ ಒಂದು ಹೋಟ್ಲಿಗೆ ಹೋಗಿ ತಿಂಗಳಿಗೆ ಇಷ್ಟು ಕೊಡ್ತೀನಿ ಅನ್ನೋದು, ಅಜ್ಜಿಗೆ ಬಾಳೆಹಣ್ಣು ಕೊಡ್ತೀನಿ ನಿಮಗೆ ಶಾಪ್ ಅಂತ ಹೇಳೋದು. ಅಪ್ಪು ಅವ್ರು ತುಂಬ ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ.
ಭಾಳ ಚೆನ್ನಾಗಿತ್ತು ಪಾತ್ರ ಅದು.
ಭಾಳ ಚೆನ್ನಾಗಿ ಫಿಲ್ಮ್ಫೇರ್ ಅವಾರ್ಡ್ ಬಂತು ಅವ್ರಿಗೆ, ಫಿಲ್ಮ್ಫೇರ್ ಅವಾರ್ಡ್ ಬಂತು.
ಹೌದು ಹೌದು,
ಪಾಪ ಸ್ಟೇಜಲ್ಲಿ ಹೇಳಿದ್ರು, ನಾನು ಈ ಸಿನಿಮಾದಲ್ಲಿ ಅವಕಾಶ ಆ್ಯಕ್ಟ್ ಮಾಡ್ಸೋಕ್ಕೆ ಮಾಡಿದ್ರೆ ಡೈರೆಕ್ಟ್ರಿಗೆ, ಆಮೇಲೆ ಅವ್ರ ಫಾದರ್ ತೀರ್ಕೊಂಡಿದ್ರು, ನನ್ನ ತಂದೆಗೆ ಡೆಡಿಕೇಟ್ ಮಾಡ್ತಾಯಿದ್ದೀನಿ ಹೇಳಿದ್ರು.
ಕರೆಕ್ಟ್. ಅವಾರ್ಡ್ ತಗೊಳ್ಳುವಾಗ ಅವರಿಬ್ಬರೂ ಇರಲಿಲ್ಲ, ಅಪ್ಪನೂ ಇರಲಿಲ್ಲ, ಚಿಕ್ಕಪ್ಪ.
ನಮ್ಮ ಅವ್ರ ತಂದೆಗೆ ಡೆಡಿಕೇಟ್ ಮಾಡ್ತೀನಿ ಅಂತ ಹೇಳಿದ್ರು. ಆಮೇಲೆ ಸ್ಟೇಜ್ ಮೇಲೆ ನನ್ನ ಹೆಸರು ಹೇಳಿದ್ರು ಪಾಪ.
ಹ್ಞೂ ಅಲ್ವಾ?
ಅದೆಲ್ಲ ಖುಷಿ ಅಲ್ವಾ ಸರ್ ನಮಗೆ? ಹಾಂ, ನಮಗೆಲ್ಲ ತುಂಬ ಖುಷಿ ಅಲ್ಲ ಅದು, ಹೆಮ್ಮೆ ಅನಿಸುತ್ತೆ ಅದು.
ಸೊ ಆ ಆ ಸಿನಿಮಾ ಹೇಗೆ ಚರ್ಚೆ ಆಗಿದ್ದು, ಅದು ಕೊನೆಯದಾಗಿ ಚರ್ಚೆ ಆಗಿದ್ದರಿಂದ ಅದರ ಬಗ್ಗೆ ಒಂದೆರಡು ವಿಷಯ ಮಾತಾಡಲೇಬೇಕು.
ಅದು ಫಸ್ಟು ಆ್ಯಕ್ಚುಲಿ ಮೆರವಣಿಗೆ ಸಬ್ಜೆಕ್ಟ್ ಇತ್ತು, ನಾನು ಪ್ರಜ್ವಲ್ ಮಾಡಿದ್ನಲ್ಲ ಆ ಸಬ್ಜೆಕ್ಟ್ ಓಕೆ ಮಾಡಿದ್ವಿ.
ಕತೆ ಕೇಳಿದ್ದು
ಬಟ್ ಅದನ್ನು ನಾವು ಪುನೀತ್ ಅವ್ರಿಗೆ ಮಾಡಬೇಕು, ಸ್ವಲ್ಪ ಫಾರಿನ್ ಗೀರಿನೆಲ್ಲ ಸ್ವಲ್ಪ ಬ ಜಂಗಲ್ ಬ್ಯಾಕ್ಡ್ರಾಪಲ್ಲಿ ಮಾಡಬೇಕು ಅಂತ ಒಂದು ಐಡಿಯಾ ಮಾಡ್ಕೊಂಡು ಲೊಕೇಶನ್ ಎಲ್ಲ ನೋಡೋ ಮೆರವಣಿಗೆ ಸಬ್ಜೆಕ್ಟ್ ಅದು, ಟೈಟ್ಲ್ ಗಿಟ್ಲ್ ಏನಿಲ್ಲ, ಆ ಸಬ್ಜೆಕ್ಟ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ.
ಅದನ್ನು ಯಾರಿಗೆ ಓಕೆ ಮಾಡಿದ್ರಿ? ಹೌದಾ? ಮೆರವಣಿಗೆ ಸಿನಿಮಾ. ಹಾಂ, ಇಲ್ಲ.
ಕೊನೆಗೆ ಹಿಂಗೆ ಮಾತಾಡ್ತಾ ಮಾತಾಡ್ತಾ ಜನಾರ್ದನ್ ಮಹರ್ಷಿಯವರು ಏನೋ ಕೇಳಿದ್ರು, ವರ್ಧನ ಬೇರೆ ಏನಾರು ಇದೀರಾ ಐಡಿಯಾ ಏನಾರು ಇದೆಯಾ ಅಂತಂದಾಗ ಪಟ್ ಅಂತ ಇದನ್ನು ಹೇಳಿದ್ರು, ಈ ಥರ ಇಬ್ಬರು ಕ್ಯಾರೆಕ್ಟರ್ ಇರುತ್ತೆ, ಕ್ಲೈಮ್ಯಾಕ್ಸಲ್ಲಿ ಹಿಂಗಾಗುತ್ತೆ ಹಿಂಗಾಗುತ್ತೆ ಅಂತ.
ಹ್ಞೂ
ಏನೋ ಹೊಸ್ದಾಗಿದೆಯಲ್ಲ ಕ್ಲೈಮ್ಯಾಕ್ಸ್ ಅಂದ್ಬಿಟ್ಟು ಒಂದು ಸಲ ಫುಲ್ ಹೇಳಿ ಅಂದ್ವಿ.
ಹ್ಞೂ
ನನಗೂ ಅವ್ರು ಕೇಳೋದು ಕೇಳಿದ ತಕ್ಷಣ ನಾನು ಅಪ್ಪಾಜಿ ಇದು ಚೆನ್ನಾಗಿದೆ ಅಪ್ಪು ಸರ್ಗೆ ಅಂದೆ.
ಹ್ಞೂ
ಹೌದಲ್ಲೇನ್ರಿ ಇದು ಚೆನ್ನಾಗಿದೆಯಲ್ಲೇನ್ರಿ ಅಣ್ಣವರು, ಅದ್ಭುತವಾಗಿದೆಯಲ್ಲ ಹೌದಪ್ಪ ಅಂತಂದು ಆಮೇಲೆ ಅದಕ್ಕೆ ಲಾಕ್ ಮಾಡಿದ್ವಿ ಸರ್ ರಾಘಣ್ಣ ಎಲ್ಲ ಸೇರಿ.
ಹ್ಞೂ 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 ಸೊ ಎರಡಕ್ಕೂ ಕತೆ ಬರೆದವರು ಒಬ್ಬರೇನೆ, ಜನಾರ್ದನ್ ಮಹರ್ಷಿ ಅವರು.
ಮಹರ್ಷಿ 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 ಸರ್.
ಸಿ ಅದ್ಭುತವಾದಂಥ ಎರಡು ಕತೆನ ನಿಮಗೆ ಆ್ಯಕ್ಚುಲಿ ಕೊಟ್ಟವರು ಜನಾರ್ದನ್ ಮಹರ್ಷಿ.
ಹಾಂ ಹೌದೌದು ಹೌದೌದು. ಅವ್ರಿಗೆ ತುಂಬ ಖುಷಿ ಏನಪ್ಪ ಅಂದರೆ, ಬೇರೆ ಒಬ್ಬ ನಾನೇ ಒಬ್ಬ ಕತೆ ಬರೆದು ನಾನೇ ಡೈರೆಕ್ಟ್ ಮಾಡೋದು ಒಂದು ಒಂದು ಸ್ಟೈಲ್ ಸರ್.
ಹ್ಞೂ
ಬೇರೆಯವ್ರ ಕತೆನ ನಾವು ಲೋಪ ಮಾಡದೆ ನೀಟಾಗಿ ಅವ್ರ ಕತೆನ ನಾವು ಕ್ಯಾರಿ ಮಾಡೋದು ಇನ್ನೊಂದು.
ಹ್ಞೂ ಕರೆಕ್ಟ್.
ಅದರಲ್ಲಿ ಅವ್ರ ಕತೆಗೆ ನಾನು ನ್ಯಾಯ ಸಲ್ಲಿಸ್ದೆ ಅಂತ ನನಗೆ ಕೇಳಿದೆ ಅವ್ರಿಗೆ, ಹೆಂಗೆ ಸರ್, ಏ ಬಿಡಿ ಡೈರೆಕ್ಟ್ರೆ ನೀವು ತಲೆನೇ ಕೆಡ್ಸ್ಕೊಬೇಡಿ ಅಂದರು.
ಹ್ಞೂ ಹ್ಞೂ ಹ್ಞೂ
ಅಷ್ಟು ಅದ್ಭುತವಾಗಿ ಮಾಡಿದ್ದೇವೆ, ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ನೀವು ಹಿಂಗೆ ಮಾಡ್ತೀರಾ ಅಂತಂದ್ರು ಆಕಾಶ್ ಪಿಕ್ಚರ್ ನೋಡಿ. ಅದು ನಮಗೆ ಎಲ್ಲೋ ಒಂಥರ ಖುಷಿ. ಅಂದರೆ ನಾವು ಏನು ಮಾಡಿದ್ದೀವಿ ಅಂತಲ್ಲ, ನಾವು ತುಂಬ ಜನ ನಿರ್ದೇಶಕರುಗಳ ಜೊತೆ ಕೆಲಸ ಮಾಡಿದ್ವಿ, ಅವ್ರ ಹತ್ರ ಏನೇನೋ ಒಂದೊಂದು ವಿಷಯಗಳು ಕಲಿತು ಆ ಎಫರ್ಟ್ನೆಲ್ಲ ಸಿನಿಮಾ ಮೇಲೆ ಹಾಕಿದ್ದೀವಿ ಅಷ್ಟೇ.
ಹ್ಞೂ
ಹಂಗಾಗಿ ಅರಸು ಕೂಡ ಆಯಿತು. ವರದಣ್ಣ ಅವರು ಸಾಯೋದಕ್ಕೂ ಸ್ಕ್ರಿಪ್ಟ್ ಎಲ್ಲ ಫೈನಲ್ ಮಾಡ ಆಗಿ ಒಂದು ಎರಡು ಮೂರು ದಿನಕ್ಕೆ ಅವ್ರು ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿಬಿಟ್ರು. ಅದಕ್ಕೆ ಮುಂಚೆ ನಾನು ಊಟ ಮಾಡಾದ್ಮೇಲೆ ಮಾತಾಡ್ತಾ ಇದ್ವಿ.
ಹ್ಞೂ
ಅವ್ರು ಕೇಳಿದೆ, ಅಜ್ಜಿ ಹೆಂಗಿದೆ ಕತೆ ನಿಮ್ಗೆ ಓಕೆ ಅಲ್ಲ ಅಂತಂದೆ. ಏನೋ ಬೇರೆ ಏನಾದ್ರು ಡೌಟ್ಸ್ ಇದೆಯಾ ಅಂದ್ರೆ, ನೀಟಾಗಿದೆ ರೀ, ಆರಾಮಾಗಿದೆ, ಆರಾಮಾಗಿ ಶೂಟಿಂಗ್ ಹೋಗಿ ಮಾಡಿ, ಏನು ಟೆನ್ಷನ್ ತಗೋಬೇಡಿ ಅಂದರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಹೇಳಿದ್ರು, ನಾನು ಈ ಥರ ಸಬ್ಜೆಕ್ಟ್ಗಳು ಸಿಗಲ್ಲ ರೀ ನಿರ್ದೇಶಕರುಗಳಿಗೆ, ಆಕಾಶ್ ಅಂತ ತುಂಬ ಸೆನ್ಸಿಬಲ್ ಕತೆ ಅದು, ತುಂಬ ಚೆನ್ನಾಗಿ ಮಾಡಿದ್ದೀರಿ, ಅದೆಲ್ಲ ನಮಗೆ ಒಂದು ಅವಾರ್ಡ್ ಇದ್ದಂಗೆ.
ಹೌದು
ಈ ಸಿನಿಮಾನ ನೀವು ಮಾಡ್ತೀರಾ ಅಂತ ನನ್ನ ನಂಬಿಕೆ ಇದೆ ರೀ, ಚೆನ್ನಾಗಿ ಮಾಡ್ತೀರಾ ನೀವು ಅಂತ ನಂಬಿಕೆ ಇದೆ. ನಿಮ್ಮನ್ನ ನೋಡಿ ಎಲ್ಲರೂ ಆಕಾಶ್ ಅರಸು ಡೈರೆಕ್ಟ್ರ್ ಅಂತಾರೆ ನೆಕ್ಸ್ಟು ಅಂತಂದರು.
ಹೌದು, ಹಂಗೆ ಆಯ್ತದು.
ಹಂಗೆ ಈಗ ಯಾರು ಕೇಳಿದ್ರು ಆಕಾಶ್ ಅರಸು ಡೈರೆಕ್ಟ್ರು ಅಂತಾರೆ.
ಹೌದು ಹೌದು.
ಅಂದರೆ ಅದು ಬ್ರ್ಯಾಂಡ್ ಆಗುತ್ತೆ ಅಂತ ಅವ್ರು ಅವತ್ತೇ ಹೇಳ್ಬಿಟ್ರು ವರ್ಧನ ಅವರು. ನೋಡಿ, ಅದಾದ ಒಂದು ತ್ರೀ ಡೇಸ್ಗೆ ತೀರ್ಕೊಂಬಿಟ್ರು.
ಫಸ್ಟ್ ಯಾರು ಸಿನಿಮಾ ಶೂಟಿಂಗ್ ಹಂತದಲ್ಲೇ
ಇಲ್ಲ ಸರ್, ಡಿಸ್ಕಷನ್ ಆದಮೇಲೆ, ಫೈನಲ್ ರೀಡಿಂಗ್ ಆದಮೇಲೆ, ಶೂಟಿಂಗ್ ಇಲ್ಲ,
ಅಷ್ಟೇ, ಇನ್ನು ಶೂಟಿಂಗೇ ಶುರುವಾಗಿರಲಿಲ್ಲ. ಅನ್ನೋರು ಇಲ್ಲ, ವರದಣ್ಣವರು ಇಲ್ಲ.
ಫೈನಲ್ ರೀಡಿಂಗೇ ತೀರ್ಕೊಂಬಿಟ್ರು.
ಹ್ಞೂ
ಅದಾದ ಒಂದು ಮಾರ್ಚ್ಗೆ ಪೂಜೆ ಮಾಡಿದ್ವಿ, ಮುಹೂರ್ತ ಮಾಡಿದ್ವಿ.
ಹ್ಞೂ ಹ್ಞೂ
ರಾಜ್ಕುಮಾರ್ ಅವರು ಇದ್ರು ಆಗ.
ಮುಹೂರ್ತ ಅದು ಒಂದು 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 ತಿಂಗಳಿಗೆ ರಾಜ್ಕುಮಾರ್ ಅವ್ರು ತೀರ್ಕೊಂಡ್ಬಿಟ್ರು.
ಕರೆಕ್ಟ್. ಅವರು ಅವ್ರಿಗೂ ಅವ್ರಿಗೂ ಎಷ್ಟು ತ್ರೀ ಫೋರ್ ಮಂತ್ಸ್ ಏನೋ, ಭಾಳ ಕಮ್ಮಿ ಗ್ಯಾಪ್.
ಏಪ್ರಿಲ್ ಟ್ವೆಲ್ತ್ ತೀರ್ಕೊಂಬಿಟ್ರು. ಅದು ತುಂಬ ಗ್ಯಾಪ್ ಬಾ. ಅದು ತೀರ್ಕೊಳ್ಳುವಾಗ ನಮ್ಗೆ ಅದೊಂದು ಪುಣ್ಯ. ಅವರು ಕೊನೆ ತುತ್ತಾಕಿದ್ರು, ಉಪ್ಪಿಟ್ಟು ಕೆಳಗಡೆ ತಿಂತಾಯಿದ್ರು, ಉಪ್ಪಿಟ್ಟು ಉಪ್ಪಿಟ್ಟು ತಿಂತಾಯಿದ್ರು.
ಹಳೆ ಮನೆ, ಸದಾಶಿವನಗರ ಹಳೆ ಮನೆ.
ಸದಾಶಿವನಗರ ಮನೇಲಿ ಕಾರ್ ಶೆಡ್ಡಲ್ಲಿ ಬೆಳಗಿನ ಜಾವ ವಾಕಿಂಗ್ ಎಲ್ಲ ಮಾಡಿ ಉಪ್ಪಿಟ್ಟು ತಿಂತಾಯಿದ್ರು.
ಹ್ಞೂ
ರಾಘಣ್ಣ ನಾವು ಡಿಸ್ಕಷನ್ ಇತ್ತು, ಅರಸು ಆಫೀಸ್ಗೆ ಹೋಗೋಣ ಅಂದ್ಬಿಟ್ಟು ನಾನು ಮನೆಗೆ ಹೋಗಿದ್ದೆ. ಅಲ್ಲಿಂದ ಹೋಗ್ತಾ ಹೋಗ್ತಾ ಇರ್ಬೇಕಾದ್ರೆ ಕರೆದ್ಬಿಟ್ಟು ತುತ್ತಾಕಿದ್ರು ರಾಘಣ್ಣಂಗೆ ನನಗೆ.
ಹ್ಞೂ
ಆಮೇಲೆ ಅಲ್ಲಿ ಕೆಲಸಗಾರರಿಗೆಲ್ಲ ತುತ್ತಾಕೋರು, ಅಲ್ಲಿರೋರಿಗೆಲ್ಲ. ಅದೇನು ನೋಡಿ ಅವತ್ತು ಅದಾದ ಒಂದು ಒನ್ ಒನ್ ಆ್ಯಂಡ್ ಹಾಫ್ ಅವರ್ಗೆ ತಿಂಡಿ ತಿಂದ್ಬಿಟ್ಟು ಮೇಲೆ ಹೋಗಿ ಕೂತಿರೋದ್ರು.
ಅವತ್ತೇ
ಹೋಗಿ ಕೂತಿರುವಾಗಲೇ ಹಂಗೆ ತೀರ್ಕೊಂಬಿಟ್ರು.
ಅಷ್ಟೇ ಒಂದು ವಾಕ್ ಮಾಡಿದ್ರಂತೆ ಅವರು.
ತಿಂಡಿ ತಿಂದ್ಬಿಟ್ಟು ಮೇಲೋದ್ರಂತೆ.
ಹ್ಞೂ
ಮೇಲೋಗಿ ಸೋಫಾದ ಮೇಲೆ ಹಿಂಗೆ ಹಾಡು ಹೇಳ್ತಿರ್ತಾರೆ, ನಾಟಕದ ಹಾಡುಗಳನ್ನೆಲ್ಲ ಗುನುಗ್ತಾ ಇರ್ತಾರೆ.
ಹೌದು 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 ಹೌದು.
ಅವಾಗ ಹೇಳ್ಕೊಂಡು ಹಂಗೆ ಫ್ಯಾನ್ ಹಾಕೊಂಡು ಮಲಗಿದ್ರಂತೆ. ಮಾಮೂಲಿ ಪೂರ್ಣಿಮಾ ಅವರು, ಪೂರ್ಣಿಮಕ್ಕ ಅವರು ಬಂದವ್ರೆ, ಅವರು ಮಗಳು ಬಂದಾಗ ಅಪ್ಪಾಜಿ ತಿಂಡಿ ತಿಂದ್ರ ಅಂತ ಹೇಳ್ಬಿಟ್ಟು ಹಿಂಗೆ ಹೋಗ್ತವ್ರೆ, ಅವ್ರು ಮಾತಾಡ್ತಾ ಇಲ್ಲ ಅಂತ.
ಹ್ಞೂ ಹ್ಞೂ
ಆಗ ಹೋಗಿ ನೋಡಿದೆ, ಹಿಂಗೆ ಕೂತಾಗ ಉಸಿರು ಹೋಗ್ಬಿಟ್ಟಿದೆ.
ಹ್ಞೂ ಸೊ ನಿಮ್ಮ ನಿಮ್ಮ ಕರಿಯರ್ನಲ್ಲಿ ಹನ್ನೆರಡು ಸಿನಿಮಾ ಡೈರೆಕ್ಟ್ ಮಾಡಿದ್ರಿ.
ಹ್ಞೂ
ಹನ್ನೆರಡರಲ್ಲಿ ನೀವು ಹೇಳಿದಾಗೆ ಆಕಾಶ್ ಅರಸು ಡೈರೆಕ್ಟ್ರು ಮ Mahesh Babu ಅಂತಲೇ ಇವತ್ತಿಗೂ ಹೇಳ್ತಾರೆ.
Mahesh Babu. ಹ್ಞೂ ಹ್ಞೂ
ಸೊ ಅಪ್ಪು ಅವ್ರ ವಿಚಾರ ಇದ್ದಿದ್ದರಿಂದ ನಾನು ಆ ವಿಚಾರದ ಮೂಲಕನೇ ಎಂಡ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಸೊ ಸಡನ್ನಾಗಿ ಒಂದು ಡಿಸ್ಮಿಸಲ್, ಅಪ್ಪು ಹೋಗ್ತಾರೆ ಅನ್ನೋ ವಿಚಾರ ಯಾರು ಯಾರೂ ನಿರೀಕ್ಷೆ ಮಾಡೋಕ್ಕೆ ಸಾಧ್ಯ ಇಲ್ಲ.
ಹ್ಞೂ ಹ್ಞೂ ಯಾರಿಗೂ ನಿರೀಕ್ಷೆ.
ಯಾರಂದ್ರೆ ಯಾರೂ ನಿರೀಕ್ಷೆ ಮಾಡೋಕ್ಕೆ ಸಾಧ್ಯ ಇಲ್ಲ. ನೀವು ಯಾವಾಗ ಅಪ್ಪು ಅವ್ರನ್ನ ಭೇಟಿ ಮಾಡಿದ್ರಿ ಕೊನೆ ಕೊನೆ ಸಂದರ್ಭ?
ನಾನು ಒಂದು ಸಿನಿಮಾ ಮಾಡ್ತಾ ಇದ್ದೆ ಪರೂಪ ಅಂತ, ಅದಕ್ಕೆ ಸಾಂಗ್ ಆಡಿಸ್ಬೇಕಿತ್ತು. ನಾನು ಒಂದು ಫೋರ್ ತ್ರೀ ಮಂತ್ಸ್ ಬ್ಯಾಕ್ ಆ ಸಾಂಗ್ ಆಡಿಸಿದ್ದೆ, ಆವಾಗ ಮೀಟ್ ಮಾಡಿದ್ದೆ.
ಹ್ಞೂ ಹ್ಞೂ
ಅದಾದಮೇಲೆ ತ್ರೀ ಮಂತ್ಸ್ ಬಿಫೋರ್ ಅದಾದಮೇಲೆ ಮಾಡಿರಲಿಲ್ಲ.
ಹ್ಞೂ
ಅವತ್ತು ತೀರ್ಕೊಂಡ ದಿನ ನಾವೆಲ್ಲ ಸಿನಿಮಾ ನೋಡ್ತಾ ಇದ್ವಿ, ನಾನು, ಗುರುದತ್ ಅವರು ಮತ್ತು ನಮ್ಮ ಚನ್ನಣ್ಣ ಅವರೆಲ್ಲ. ಬಜರಂಗಿ ರಿಲೀಸ್ ಆಗಿತ್ತು, ಅಲ್ಲಿ ಥಿಯೇಟ್ರಲ್ಲಿ ನೋಡ್ತಾ ಇದ್ವಿ.
ಕರೆಕ್ಟು.
ಕರೆಕ್ಟಾಗಿ ನ್ಯೂಸಲ್ಲೆಲ್ಲ ಯಾರು ಫೋನ್ ಮಾಡೋರು ನಮಗೆ, ಹಿಂಗೆ ಅಪೂರ್ವ ಹುಷಾರಿಲ್ಲ ಅಂತ ಹಾಸ್ಪಿಟ್ಲಿಗೆ ಅಡ್ಮಿಟ್ ಅಂತ. ಬೇರೆ ಅವ್ರಿಗೇನೋ ಚೆನ್ನಾಗಿ ಬಿಡಲ್ಲ, ಜಿಮ್ ಮಾಡ್ತಾರೆ ಅವರು, ಡಯಟ್ ಮಾಡ್ತಾರೆ, ಅವ್ನು ನೀವೇನಾರು ಮಾತಾಡ್ಬಿಡಿ ದರಿದ್ರ ಆಯುಸ್ ಜಾಸ್ತಿ ಆಗಿ ಸುಮ್ಮನಿರಿ ಅಂತೀವಿ ನಾವು.
ಹ್ಞೂ
ಮತ್ತೆ ಬತ್ತ ಆಮೇಲೆ ಗುರುದತ್ತ ಎದ್ದೋದ್ರು. ಯಾಕಣ ಅಂತಂದ್ರೆ ಗುರುದತ್ತ ಎಲ್ಲ ಅಪ್ಪುಗೇನೋ ಹುಷಾರಿಲ್ಲ ಅಂತ ಬರ್ತೀನಮ್ಮ ಅಂತ. ಆಮೇಲೆ ಚೆನ್ನಣ್ಣ ಎದ್ದೋದ್ರು. ಆಮೇಲೆ ನ್ಯೂಸ್ಗಳು ಸ್ಟ್ರಾಂಗ್ ಹಾಕೋ ಶುರುವಾಯಿತು. ಸೀದಾ ಮನೆಗೆ ಹೋಗ್ಬಿಟ್ವಿ ನಾವು.
ಹ್ಞೂ
ನಮ್ಗೆ ಶಾಕಿಂಗು, ಫೋರ್ ಹಾಸ್ಪಿಟ್ಲಿಗೆ ಹೋಗಿ ನಾರ್ಮಲಾಗಿ ಜಿಮ್ ಗಿಮ್ ವಾಕ್ ಮಾಡ್ತಿದ್ಲ ಅಂತ ಅನ್ಸಿದ್ದು.
ಹಾಂ, ಅವ್ರ ಫಿಟ್ನೆಸ್ಸಿಗೆ ಯಾರನ್ನು
ಅವರು ಈ ದೇಹನ ಕಾಪಾಡೋದು ಫುಡ್ಡಲ್ಲಿ ಅವ್ರ ಥರ ಏನಿಲ್ಲ. ಆಮೇಲೆ ನಾವು ಏನಾರು ಮಾಡಿದ್ರೆ ಅದಕ್ಕೊಂದು ಕಾರಣ ಹೇಳ್ತೀವಿ, ಆ ಜಿಮ್ ಮಾಡ್ತಿದ್ರು, ಅದು ಮಾಡ್ತಿದ್ರು, ನಾನ್ ವೆಜ್ ತಿಂದ್ರು, ಕೆಲವು ಅವ್ರವ್ರ ಪಾಯಿಂಟ್ ಆಫ್ ಇಂದ ಒಂದೊಂದು ಹೇಳ್ತಾರೆ ಸರ್.
ಹಾಂ ಹಾಂ ಪರ್ಸೆಪ್ಷನ್ಸ್ ಏನೇನೋ ಇರುತ್ತೆ, ನೂರಕ್ಕೆ ನೂರು ಥರ.
ಬಟ್ ನಮ್ಮ ಆಯುಸ್ಸು ಮುಗ್ದಿದೆ ಅಂದಾಗ ಅದು ಇವರೆಲ್ಲ ಮಾತಾಡ್ತಾರೆ. ಆಯುಸ್ಸು ಮುಗ್ದಾಗ ಸರ್ ಅಲ್ಲೇ ಗಾದೆ ಹೇಳ್ತಾರಲ್ಲ, ಎಲ್ಲ ಅನಿಷ್ಟಕ್ಕೂ ಶನೇಶ್ವರನೇ ಕಾರಣ ಮಾಡ್ತಾರಲ್ಲ, ಹಂಗೆ ಮಾಡೋದು.
ಹಾಂ, that's what. ಹ್ಞೂ ಹ್ಞೂ
ಏನೋ ಒಂದಾದ್ರೆ ಇವ್ರು ಹಿಂಗೆ ಮಾಡ್ತಿದ್ರು ಹಂಗೆ ಅಂತ ಎಲ್ಲ ಅವ್ರವ್ರನ್ನ ಡಿಬೇಟ್ ಮಾಡೋದು. ಬಟ್ ಅವ್ರ ಥರ ಶಾರೀರನ ಚೆನ್ನಾಗಿ ನೋಡ್ಕೊಂತಿದ್ದವರು ಸೂಪರ್ ಅವರು ಆ ವಿಷಯದಲ್ಲಿ. ಊಟ ತಿಂಡಿ ಲಿಮಿಟೆಡು, ಅಷ್ಟು ಸ್ಟ್ರಿಕ್ಟಾಗಿರು, ಆರಾಮಾಗಿರು, ಎಕ್ಸಸೈಸ್ ಕಂಪ್ಲೀಟ್ ಕಂಟಿನ್ಯೂ ಮಾಡ್ತಾಯಿದ್ರು.
ಹ್ಞೂ ಹ್ಞೂ ಹ್ಞೂ
ಎಲ್ಲೂ ಯಾವತ್ತೂ ಸ್ಟಾಪ್ ಮಾಡಿದ್ರು, ಒಂದು ಸಂಡೇ ಏನೋ ಮಾಡೋರು ಅಷ್ಟೇ.
ಹ್ಞೂ ಹ್ಞೂ
ನಮಗೆ ಹೇಳೋರು, ಮಹೇಶ್ ವಾಕ್ ಮಾಡಿ ಮಹೇಶ್, ನಾವು ತುಂಬ ದಪ್ಪ ಇದೆ ನಾನು ಸ್ವಲ್ಪ, ವಾಕ್ ಮಾಡು ಮಹೇಶ್, ವಾಕ್ ಮಾಡು ಮಹೇಶ್ ಅನ್ನೋರು ನನಗೆ.
ಹ್ಮ್ ಹ್ಮ್ ಹ್ಮ್
ಈ ಇದು ಮಾಡೋರು ನಮಗೆ, ಮಾಡಿ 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 ಎಕ್ಸಸೈಸ್ ಮಾಡಿ ಅಂತ.
ಹ್ಮ್
ಅಷ್ಟು ನಮ್ಗೆ ಅದೇ ಆಶ್ಚರ್ಯ ಸರ್, ಅಂಥ ಫಿಟ್ನೆಸ್ ಇದ್ದಂಥ ವ್ಯಕ್ತಿ ಹಿಂಗೆ ಆಗ್ಬಿಟ್ರಲ್ಲ ಅಂತ ಬೇಜಾರು. ಆಮೇಲೆ ಮೋರ್ ದೆನ್ ಅವ್ರು ಆ್ಯಕ್ಟರ್ ಅನ್ನೋದಕ್ಕಿಂತ ಹೆಚ್ಚಾಗಿ is a very good human being.
ಹ್ಮ್
ಅದು most important sir. More than actor, actor ಅಂದ ತಕ್ಷಣ ಕೆಲವರು ಅಂತ ಅನ್ಬೋದು, ಆ್ಯಕ್ಟರ್ಗಿಂತ ಹೆಚ್ಚಾಗಿ is a very good human being. ಪ್ರತಿಯೊಬ್ಬ ಫೋಟೋ ಕೊಡ್ತಾರೆ ನೋಡ್ಬೇಕು ನಿಮಗೆ, ಒಬ್ರಿಗೂ ರೇಗಲ್ಲ.
ಹ್ಮ್ ಹೌದು.
ಯಾರು ರೇಗ್ ರೇ ಇರಮ್ಮ ಹೋಲಿ ಬಟ್ ಬಮ್ಮ ಪೇಷ ಪೇಷನ್ಸಿಂದ ಓಡಿಸ್ಕೊಂತಾರೆ ಸರ್ ನಿಂತ್ಕೊಂಡು.
ನಾವು ಬರ್ಡೇಗಳಿಗೆಲ್ಲ ಹೋಗ್ತಿದ್ವಿ ಅಲ್ಲ. ಹ್ಮ್ ಹ್ಮ್
ಅಯ್ಯೋ ಅಷ್ಟೊಂದು ಸಹನೆ ಭಾಳ ಕಷ್ಟ, ನಮ್ಮ ಕೈಲಿ ಆಗೋದೇ ಇಲ್ಲ. ಅಷ್ಟು ಸಹನೆಯಿಂದ ಎಲ್ಲರ ಹತ್ರ ನಗ್ತಾ ನಗ್ತಾ ಓಡಿಸ್ತಾರೆ.
ಹ್ಮ್ ಮತ್ತೆ ಅವ್ರ ಜೊತೆ ಸಿನಿಮಾ ಮಾಡೋ ಚರ್ಚೆ ಏನಾದರೂ ಆಗಿತ್ತಾ?
ಇಲ್ಲ, ಅವರು ಸಿನಿಮಾಗಳು ಮಾಡ್ತಾಯಿದ್ರು.
ಹ್ಮ್
ಅಶ್ವಿನಿ ಮೇಡಮ್ ಹೇಳಿದರು, ಒಂದು ಸಿನಿಮಾ ಮಾಡೋಣ, ನನ್ನ ಬ್ಯಾನರ್ಲೇ ಮಾಡ್ಬೇಕು ಮಹೇಶ್, ಎರಡು ಸಿನಿಮಾ ಇಟ್ಕೊಟ್ಟಿದ್ದೀರಾ ನೀವು ಅಂತ ಹೇಳೋರು ಅವರು.
ಹ್ಮ್ ಹ್ಮ್
ನಾವು ನನಗೆ ಅಪ್ಪು ಸರ್ ಮನೇಲಿಲ್ಲ ಅಂದರು ಮೇಡಮ್ ತುಂಬ ಕ್ಲೋಸ್ ನನಗೆ.
ಹ್ಮ್
ಅಪ್ಪು ಸರ್ ನಾನು ಶೂಟಿಂಗ್ ಹೋಗ್ಬಿಡ್ತೀನಿ ಮಹೇಶ್, ನೀವು ಅಶ್ವಿನಿ, ಯಾಕಂದರೆ ನಾವು ಆಕಾಶ ಅರಸು ಅಭಿ ಪಿಕ್ಚರೆಲ್ಲ ಮಾಡ್ಬೇಕಾದ್ರೆ ಫಾರಿನ್ ಗಿರಿನ್ಗೆ ಹೋದಾಗ ಮೇಡಮ್ ನಾವೆಲ್ಲ ಜೊತೆ, ಅಷ್ಟೊಂದು ಕ್ಲೋಸ್ನೆಸ್ ನಮಗೆ.
ಓಕೆ.
ಅವ್ರು ಹೋದರು ನಾನು ಮನೇಲಿ ಕೂತ್ಕೊಂಡು ಮೇಡಮ್ ನಾವು ಆಳು ಮುಳು ಅದು ವಿಷಯ ಮಾತಾಡ್ತಿರೋ, ಅವ್ರು ಹೇಳೋರು ಎರಡು ಸಿನಿಮಾ ಮಾಡಿದ್ರು ಒಂದು ಸಿನಿಮಾ ಮಾಡೋಣ ಮಹೇಶ್ ಅಂತ.
ಹ್ಮ್
ಮಾಡೋಣ ಮೇಡಮ್, ಅದಕ್ಕೇನಂತೆ ಯಾವೆಲ್ಲ ಕೂತ್ಕೊಂಡು ಡಿಸ್ಕಸ್ ಮಾಡೋಣ ಹಂಗೆ ಅಂದಾಗ ನಾನು ಅಪ್ಪ ಹತ್ರ ಮಾತಾಡಿ ಅಂತ ಹೇಳಿದ್ರಷ್ಟೇ, ಯಾವುದೂ ಪ್ರೋಸೆಸ್ ಆಗಿರಲಿಲ್ಲ.
ಹ್ಮ್ ಓಕೆ. ಈ ಸೋಷಿಯಲ್ ವರ್ಕ್ ಬಗ್ಗೆ ನೀವು ಗಮನಿಸಿದ್ರಿ?
ನಮಗೆ ಗೊತ್ತಿಲ್ಲ ಸರ್.
ಹ್ಮ್
ಅಂದರೆ ಮನೆ ಹತ್ರ ಬರೋರು ಯಾರೋ ಹಾಸ್ಪಿಟ್ಲ್ ಅದು ದುಡ್ಡು ಬೇಕು ಅಂತ, ಅವ್ರು ಯಾರ ಕೈಗೆ ದುಡ್ಡು ಕೊಡ್ತಿರ್ಲಿಲ್ಲ.
ಹ್ಮ್ ಹ್ಮ್ ಕರೆಕ್ಟ್, ಅದೊಂದು ಪಾಲಿಸಿ ಇತ್ತು.
ಅವರು ಚಂದ್ರು ಅಂತಿದ್ದಾರೆ, ಅವ್ರ ಪಾಲಿಸಿ ಇತ್ತು, ಕರೆಯೋರು. ಅದು ಯಾವ ಹಾಸ್ಪಿಟ್ಲ್ ಏನು ಅಂತ ಅಲ್ಲಿ ಹಾಸ್ಪಿಟ್ಲಿಗೆ ಅಲ್ಲಿ ಕೂರ್ಸ್ಕೊಂಡು ಫೋನ್ ಮಾಡಿಸೋರು, ಆ ಡಾಕ್ಟರ್ಗಳಿಗೆ ಏನು ಏನಿದೆ ಇವ್ರ ಪ್ರಾಬ್ಲಮ್ ಏನು ಅಂತ ಡೈರೆಕ್ಟಾಗಿ ಅಲ್ಲಿಗೆ ಪೇ ಮಾಡೋರು.
ಹ್ಮ್ ಹ್ಮ್
ಆಮೇಲೆ ಇಲ್ಲಿ ಟ್ಯಾಬ್ಲೆಟ್ ಕೊಡಬೇಕು ಅದು ಇದು ಬೇಕು ಅಂದಾಗ ಈಸ್ಕೊಳ್ಳೋರು ಬಿಲ್ನ, ಹೇಳ್ಬಿಟ್ಟು ನೀನು ಟ್ಯಾಬ್ಲೆಟ್ ತಗೊಂಬರೋ ಅಂತ ಅಂದ್ಬಿಟ್ಟು ಟ್ಯಾಬ್ಲೆಟ್ ತರಿಸ್ಕೊಡೋರು, ಟ್ಯಾಬ್ಲೆಟ್ ತರಿಸ್ಬಿಟ್ಟು ಕಳಿಸೋರು ಆ ಥರ.
ಹ್ಮ್ ಹಾಂ ಹಾಂ
ಆಮೇಲೆ ಕೈಗೆ ದುಡ್ಡು ಕೊಡ್ತಾರೆ.
ದುಡ್ಡು ಕೈಯಲ್ಲಿ ಕೊಡ್ತಿರ್ಲಿಲ್ಲ.
ಆಮೇಲೆ ಸರ್ ಕೊಡೋರು ಇದ್ದರೆ ತಗೊಂಡು ತಗೊಂಡು ಮಿಸ್ಯೂಸ್ ಮಾಡ್ತಾನೆ ಇರ್ತಾರೆ ಸರ್ ಅಲ್ವಾ?
ಕರೆಕ್ಟು, ಅದು ಕರೆಕ್ಟು. ಅಲ್ಲ, ಅದೆಲ್ಲರೂ ಅದನ್ನೇ ಹೇಳ್ಬೋದು.
ಹಾಂ, ಅಂದರೆ ಜೀವನದಲ್ಲಿ ಒಳ್ಳೆಯವರಾಗಿರ್ಬೋದು, ಅತಿ ಒಳ್ಳೆಯವರಾಗಿರ್ಬೋದು. ಅತಿ ಒಳ್ಳೆತನ ತುಂಬ ಒಳ್ಳೆಯದಲ್ಲ ಅಂತಾರೆ ಅವರು, ಅತಿ ಒಳ್ಳೆಯವರು.
<laughs>
ತುಂಬ ಪಾಪ ಯಾರಿಗೂ ಇದು ಮಾಡ್ತಿಲ್ಲ. ಆಮೇಲೆ ಮನೆಗೆ ಬಂದರೆ ಅವ್ರು ಕಾಫಿ ಕೊಡ, ತಿಂಡಿ ಕೊಡ, ತಿಂಡಿ ಮಾಡಿಲ್ಲ ಅಂದರೆ ತಿಂಡಿ ಕೊಡಿಸು, ಸ್ವೀಟ್ ಕೊಡಿಸು.
ಹ್ಮ್
ಮಕ್ಕಳೆಲ್ಲ ಬಂದರು ಸ್ವೀಟ್ಸು ಚಾಕ್ಲೇಟ್ ಎಲ್ಲ ತರಿಸ್ಬಿಡೋರು ಹೊರಗಡೆಯಿಂದ.
ಹ್ಮ್
ಪಾಪ ಆ ಕಡೆ ಉತ್ತರ ಕರ್ನಾಟಕದವ್ರು ಹಳ್ಳಿ ಕಡೆಯಿಂದ ಬಂದು ಮಕ್ಕಳೆಲ್ಲ ಬಂದ್ಬಿಟ್ಟಿರೋರಲ್ಲ, ಅವ್ರಿಗೆಲ್ಲ ಚಾಕ್ಲೇಟ್ಸ್ ಎಲ್ಲ ತರಿಸಿ ಮಕ್ಕಳೆಲ್ಲ ಕೊಡೋರು, ಎಲ್ಲ ಮಾಡೋರು ಸರ್.
ಹ್ಮ್
ಬಟ್ಟು ಬೇರೆದೆಲ್ಲ ನಮಗೆ ಹೇಳ್ತಿರ್ಲಿಲ್ಲ ಅವರು.
ಅದೇನೆ ಅವ್ರ ಅವರ ಅನುಪಸ್ಥಿತಿಯಲ್ಲಿ, ಅವರ ಆಬ್ಸೆನ್ಸಲ್ಲಿ ಆಗ್ತಾ ಇರೋ ಫೋರ್ತ್ ಬರ್ಡೇ ಇದು.
ಹಾಂ, ಅವೆಲ್ಲ ಹೇಳ್ತಿರ್ಲಿಲ್ಲ. ಹ್ಞೂ
ನೀವಿದ್ದಾಗ ಅವ್ರಿಗೆ ವಿಶ್ ಪ್ರತಿ ವರ್ಷ ಮಾಡ್ತಿದ್ರಿ, ಮನೆಗೆ ಹೋಗಿ ಮಾಡ್ತಿದ್ರಿ.
ಹಾಂ, ಹೋಗ್ತಿದ್ದೆ ಪ್ರತಿ ವರ್ಷ ಹೋಗ್ತಿದ್ದೆ.
ನಾನು ನೋಡಿದ್ದೀನಿ ನಿಮ್ಮನ್ನು ಬರ್ಡೇಗೆ ನೀವು ಅಲ್ಲಿ ಬಂದಾಗ ನಾವು ನಿಮ್ಮನ್ನು ಮಾತಾಡಿಸ್ತಾ ಇದ್ವಿ, ಹೋಗ್ತಿದ್ರಿ.
ಹ್ಞೂ ಹ್ಞೂ
ಸೊ ಏನು ಅನಿಸುತ್ತೆ ಅಪ್ಪು ಅವರ ಆಬ್ಸೆನ್ಸಲ್ಲಿ ಈ ಥರ ಒಂದು ದಿನಗಳನ್ನು ನೋಡ್ತಾ ಇರೋದು?
ಸರ್, ಅವರು ದೈಹಿಕವಾಗಿ ನಮ್ಮ ಜೊತೆ ಇಲ್ಲ ಅಂದರೂ ಕೂಡ ನಾವು ಪ್ರತಿದಿನ ಅವ್ರು ನಮ್ಮ ಕಣ್ಣಿಗೆ ಕಾಣಿಸ್ಕೊಂತಾರೆ ಸರ್. ಹೆಂಗೆ ಅಂದರೆ ಎಲ್ಲಿ ನೋಡಿ ಸರ್ ಅವ್ರದ್ದು ಫೋಟೋಸು, ಯಾವ ಆಟೋನೋ ಯಾವುದೋ ಯಾವ ಶಾಪ್ಗಳು ಎಲ್ಲೋ ಫೋಟೋಸ್ಗಳು, ದಾರಿಯಲ್ಲಿ ಕಟೌಟ್ರುಗಳು, ಹೋಲ್ಡಿಂಗ್ಸ್ಗಳು, ಇನ್ನೂ ಅವ್ರನ್ನ ಫೋಟೋಗಳು ಹಾಕ್ಕೊಂಡೇ ಇರ್ತಾರೆ ಜನ.
ಹ್ಮ್ ಹ್ಮ್ ಹೌದು ಹೌದು.
ಹಾಂ, ಫೋಟೋಗಳು ಹಾಕ್ಕೊಂಡೇ ಇರ್ತಾರೆ, ಇಲ್ಲ ಸೋಷಿಯಲ್ ಮೀಡ್ಯಾದಲ್ಲಿ ಹಾಕ್ತಿರ್ತಾರೆ, ಆಮೇಲೆ ಟಿ ವಿಲಿ ಸಾಂಗ್ಗಳು ಬರ್ತಿದೆ. ಅಂದರೆ ದೈಹಿಕವಾಗಿ ನಮ್ಮ ಜೊತೆ ಇಲ್ಲ ಅವರು ದೈಹಿಕವಾಗಿ, ಬಟ್ ನಮ್ಮಲ್ಲಿ ಎಲ್ಲೋ ಇದ್ದಾರೆ ಅಂತ ಒಂದು ಫೀಲಿಂಗ್ ಆಗುತ್ತೆ. ಸಡನ್ನಾಗಿ ಅವ್ರ ಫೋಟೋ ನೋಡಿದಾಗಲೇ ಗೊತ್ತಾಗೋದು ಅವ್ರು ಇಲ್ಲ ಅಲ್ವಾ ಅಂತ.
ಇಲ್ಲ ಅಂತ. ಹಾಂ, ಹೌದು.
ಅಂದರೆ ಅಷ್ಟು ಆವರಿಸ್ಕೊಂಬಿಟ್ಟಿದ್ದಾರೆ ಜನನ, ನಮ್ಮನ್ನ ಎಲ್ಲ ತುಂಬ ತುಂಬ ಹತ್ರ ಇದ್ದವ್ರಿಗೆಲ್ಲ ಇದ್ದಾರೆ ಅನ್ನೋ ಒಂದು ಫೀಲಿಂಗೆ. ಬಟ್ ಆ ಫೋಟೋ ನೋಡಿದಾಗ ಓ ತೀರ್ಕೊಂಬಿಟ್ಟಿದ್ದಾರೆ ಅನ್ನೋ ಅನ್ನೋ ಫೀಲ್ ಬರುತ್ತೆ.
ಹ್ಮ್ ಹ್ಮ್
ಕೆಲವು ಸಲ ನೆನೆಸ್ಕೊಂಡಾಗ ಕೆಲವು ಸಲ ಮನ್ಸಿಗೆ ತುಂಬ ಬೇಜಾರಾಗುತ್ತೆ. ಅವರು ನಮ್ಮ ಜೊತೆ ಇದ್ದಾಗ, ನಾನು ಅಸಿಸ್ಟೆಂಟ್ ಆಗಿರ್ಬೇಕಾದ್ರೆ, ನಾವು ವೀರ ಕನ್ನಡಿಗ ಮಾಡ್ಬೇಕಾದ್ರೆ ಆ ಪ್ರೊಡ್ಯೂಸರು ನನಗೆ ಅಪ್ಪು ಸರ್ಗೆ ಒಂದು ಮನೆಯೇ ಕೊಟ್ಬಿಟ್ಟಿದ್ರು ಅಲ್ಲಿ ಅನ್ನಪೂರ್ಣ ಸ್ಟುಡಿಯೋ ಪಕ್ಕದಲ್ಲಿ.
ಹ್ಮ್ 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 ಹ್ಮ್
ನಾನು ಅಪ್ಪು ಸರ್ ಇಬ್ಬರೇ ಇದ್ವಿ ಅಲ್ಲಿ ಹೈದರಾಬಾದ್ ಮನೆಯಲ್ಲಿ.
ಹಾಂ, ಹೈದರಾಬಾದಲ್ಲಿ. ಹ್ಮ್
ಯಾರೇ ನಾವಿಬ್ಬರೇ, ನಮಗೆ ಇಬ್ಬರು ಮೂರು ಜನ ಅಡುಗೆಯವ್ರು ನೇಮಿಸ್ಬಿಟ್ಟಿದ್ರು.
ಹ್ಮ್
ಕರೆಕ್ಟಾಗಿ ಜಿಮ್ ಮುಗಿಸ್ಕೊಂಡು ಜೊತೆ ಕರ್ಕೊಂಡು ಹೋಗೋ, ಜಿಮ್ ಮಾಡ್ಕೊಂಡು ಊಟ ಮಾಡ್ಕೊಂಡು ನಾವು ಏನೇನು ಬೇಕು ಅಡುಗೆ ಮಾಡಿಸ್ಕೊಂಡು ಮಾಡು.
ಹ್ಮ್ ಹ್ಮ್
ಒಂದೇ ಒಂದೇ ಬೆಡ್ಡಲ್ಲಿ ಮಲಗೋ ನಾನು ಅವರಿಬ್ಬರು. ಅಷ್ಟು ಆತ್ಮೀಯತೆ ನಮಗೆ. ಅದೆಲ್ಲ ನೆನೆಸ್ಕೊಂಡಾಗ ಮನಸ್ಸಿಗೆ ತುಂಬ ಫೀಲಿಂಗ್ ಆಗುತ್ತೆ.
ಹ್ಮ್
ಅವ್ರು ಯಾವತ್ತೂ ನಾನು ಸ್ಟಾರು ಸಪ್ರೇಟ್ ಆಗಿರ್ತೀನಿ ಆ ಥರ ಇಲ್ಲ, ಅವ್ರು ಮಲಗೋ ಬೆಡ್ಡಲ್ಲಿ ನಾನು ಮಲಗ್ತಿದ್ದೆ.
ಹ್ಮ್
ಅಷ್ಟೊಂದು ಆತ್ಮೀಯತೆ ನಮ್ಗೆ, ಅಷ್ಟು ಪ್ರೀತಿ ಕೊಟ್ಟಿದ್ದಾರೆ ಸರ್ ಅವರು.
ಹೌದಲ್ವಾ?
ಹಾಂ, ಪ್ರೀತಿ ಕೊಟ್ಟಿದ್ದಾರೆ, ಸಿನಿಮಾ ಕೊಟ್ಟಿದ್ದಾರೆ. ಇವತ್ತು ಮಹೇಶ್ ಬಾಬು ನಿರ್ದೇಶಕ ಅನ್ನೋದಕ್ಕೆ ಅವರು ಕೊಟ್ಟಿರೋ ಒಂದು ಸಹಕಾರನೇ ಕಾರಣ ವಜ್ರೇಶ್ವರಿ ಕಂಬೈನ್ಸಲ್ಲಿ.
ಹ್ಮ್
ಅವೆಲ್ಲ ಮರೆಯೋಕ್ಕಾಗಲ್ಲ ಸರ್.
ಸಮಾಧಿ ಅಥವಾ ಸ್ಮಾರಕದ ಹತ್ರ ಹೋದಾಗ ಅಪ್ಪು ಅವರ ನೆನಪುಗಳು.
ಹ್ಞೂ ಅಲ್ಲ, ನಾನು ಅಲ್ಲಿ ಕಡೆ ಹೋದಾಗಲೆಲ್ಲ ಹೋಗಿ ಬರ್ತೀನಿ.
ಹ್ಮ್
ಶೂಟಿಂಗ್ ಗೀಟಿಂಗ್ ಅಲ್ಲೇನೋ ಮಾಡಬೇಕು ಅಂದು ಹೋಗ್ತೀನಿ, ಮೀಟ್ ಮಾಡ್ತೀನಿ. ಆ ಕಡೆ ನಮ್ಮ ಕಡೆಯವ್ರು ಬಂದಾಗ ನೋಡಬೇಕು ಗೀಡಬೇಕು ಅಂದಾಗ ಫೋನ್ ಮಾಡಿ ಬಿಡಿಸ್ತೀನಿ, ಇಲ್ಲ ನಾನೇ ಹೋಗ್ತೀನಿ ಒಂದೊಂದ್ಸಲ ನೋಡ್ತೀನಿ.
ಹ್ಮ್ ಹ್ಮ್
ಕೂ ಏನು ಮಾಡೋಕ್ಕಾಗಲ್ಲ ಸರ್, ಈಗ ಏನು ಮಾಡ್ತೀರ ಸರ್, ನಾವು ಏನೂ ಮಾಡೋಕ್ಕಾಗಲ್ಲ.
ಹ್ಮ್ ಹೌದು,
ಏನು ಬಂದದನ್ನು ಸಹಿಸ್ಕೊಂಡು ಹೋಗ್ಬೇಕು ಸರ್. ನೀವು ನನ್ನ ಬಗ್ಗೆ ನಮ್ಮ ಬಗ್ಗೆ ಹೇಳ್ತೀರ, ಅವ್ರ ಮನೆಯಲ್ಲಿ ಅವ್ರು ಹೆಂಗಿರ್ಬೇಕು ಸರ್.
ಅವ್ರಿಗೆ ಹೆಂಗಿರು, ನಿಜ ನಿಜ. ಅದೊಂದು ಸ್ವಲ್ಪ
ಆಮೇಲೆ ಮೇಡಮು ಪ್ರತಿದಿನ ಪ್ರತಿದಿನ ಕ್ಷಣ ಜಾಗಗಳೆಲ್ಲ ಅವ್ರು ಎಷ್ಟು ಆ್ಯಕ್ಟಿವ್ ಆಗಿ ಪಾಪ ಅದನ್ನು ಮರೆಯೋದಕ್ಕೆ ಏನೇನು ಕೆಲಸಗಳೆಲ್ಲ ಮಾಡ್ಕೊಂಡು ಆ್ಯಕ್ಟಿವ್ ಆಗಿದ್ದಾರೆ ನೋಡಿ.
ಅವ್ರು ಆ್ಯಕ್ಟಿವ್ ಆಗಿ ಇರೋದ್ರಿಂದ ಬಹುಶಃ.
ತುಂಬ ಹಾಂ ಹಾಂ ನಿಜವಾಗ್ಲೂ ಒಂದೊಂದು ಸಲ ಪಾಪ ಅವರು ನಾವು ಜ್ಞಾಪಿಸ್ಬಿಟ್ಟಾಗ ಅಳಕ್ಕೆ ಶುರು ಮಾಡ್ಬಿಡ್ತಾರೆ, ನಾವು ಆ ವಿಷಯನೇ ಮಾತಾಡಲ್ಲ.
ಹಾಂ,
ಆಮೇಲೆ ಆಮೇಲೆ ಅವ್ರ ಮೇಡಮು ಕೆಲವು ಸಲ ಹೇಳ್ತಾರೆ, ಅವ್ನು ತೀರ್ಕೊಂಬಿಡ್ತೀನಿ ಅಂತಲೇ ನೀನು ಈ ಚೇರ್ ಮೇಲೆ ಕೂತ್ಕೋಬೇಕು ಅಂದ್ಬಿಟ್ಟು ಆಫೀಸಲ್ಲಿ ಕರ್ಕೊಂಬಂದು ಕೂರಿಸಿದ್ರು ಒಂದು ಸಲ ಅಂತಾರೆ ಅಪ್ಪ ಅವ್ರನ್ನ.
ಏನು ಸರ್?
ಚೇರು ಅವ್ರ ಚೇಂಬರಲ್ಲಿ ಇದೆಯಲ್ಲ, ಇನ್ಮೇಲೆಲ್ಲ ನೀನೇ ಎಲ್ಲೇ ಕೂತ್ಕೊಬೇಕು, ಅಷ್ಟು ಕತೆ ಗೀತೆ ಎಲ್ಲ ಕೇಳಬೇಕು ನೀನು ಅಂತೆಲ್ಲ ಹೇಳೋರಂತೆ.
ಹಾಂ
ಏ ನನಗೆ ಅವೆಲ್ಲ ಬಾ, ನೀವು ನೀವೇ ಕೇಳ್ಕೊಳ್ಳಿ ಹಂಗೆ ಹಿಂಗೆ ಅಂತಿದ್ರೆ ಮಹೇಶ್ ಅವೆಲ್ಲ ನೆನ್ಸ್ಕೊಂತಾರಲ್ಲ, ನಾವು ಜ್ಞಾಪಿಸ್ಬಿಡ್ತೀವಲ್ಲ ಅನ್ನೋ ಫೀಲ್ ಆಗುತ್ತೆ ನಮಗೆ.
ಹ್ಮ್ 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 correct correct correct.
ಅದಕ್ಕೆ ನಾವು ಆ ವಿಷಯ ಏನು ಮಾತಾಡೋಕೆ ಹೋಗಲ್ಲ ಅವ್ರ ಹತ್ರ.
Thank you so much.
Thank you thank you thank you sir, bye bye.
Thank you thank you so much. ಹಾಂ, So ಇದಾಗಿತ್ತು ಮಹೇಶ್ ಬಾಬು ಅವರ ಮಾತು. ಒಟ್ಟಾರೆ ಅಪ್ಪು ಅಂದ ತಕ್ಷಣ ಅವರ ಜೊತೆ ಒಡನಾಟ ಇದ್ದಂಥವರು, ಆತ್ಮೀಯತೆ ಇದ್ದಂಥವರು ಎಷ್ಟು ಬೇಕಾದರೂ ಮಾತಾಡ್ಬೋದು, ಅಷ್ಟೊಂದು ನೆನಪುಗಳನ್ನು ಅವರು ಕೊಟ್ಟು ಹೋಗಿದ್ದಾರೆ. ಎಸ್, ಅಪ್ಪು ಅವರ ಬಗ್ಗೆ ಮಾತಾಡ್ತಾ ಹೋದರೆ ಬಹುಶಃ ನಾನು ಕೂಡ ಕೆಲವು ಸಲ ಎಮೋಷ್ನಲ್ ಆಗಿಬಿಡ್ತೀನಿ. ನನಗೆ ನೆನಪಿರೋ ಹಾಗೆ ಅವರು ಹೋದಂಥ ಸಂದರ್ಭದಲ್ಲಿ ಲೈವನ್ನೇ ಕೊಡದೆ ಕಣ್ಣೀರು ಹಾಕಿದ ವ್ಯಕ್ತಿ ನಾನು. ನಾನೊಂದು ಖಾಸಗಿ ಚಾನಲಲ್ಲಿ ಕೆಲಸ ಮಾಡುವಾಗ ನಾನು ಈ ಸುದ್ದಿ ಕೊಡೋಕ್ಕಾಗಲ್ಲ, ನನಗೆ ಒಂದು ಅರ್ಧ ಗಂಟೆ ಸಮಯ ಬೇಕು ಅಂತ ನಾನು ಬಹುಶಃ ಸಾಕಷ್ಟು ಹೊತ್ತು ಎಮೋಷ್ನಲ್ ಆಗಿ ಅತ್ತು ಬೇರೆಯವರಿಂದ ಲೈವ್ ಕೊಡಿಸಿ ಆಮೇಲೆ ಬಂದು ಲೈವ್ ನಿಂತಿದ್ದೆ. ಅಂದರೆ ಆ ಥರ ಕನೆಕ್ಟ್ ಆಗುವಂಥ ಒಂದು ವ್ಯಕ್ತಿತ್ವ ಅದು.
ನಾನು ನಿರ್ದೇಶಕ ಮಹೇಶ್ ಬಾಬು ಮಾತಾಡ್ತಾ ಇದ್ದೀನಿ. ಡೈಲಿ ಮಾಧ್ಯಮ ಅನ್ನೋ ಒಂದು ಯೂಟ್ಯೂಬ್ ಚಾನಲು, ಸಿನಿಮಾ ಎಂಟರ್ಟೈನ್ಮೆಂಟ್ ಅಲ್ಲದೆ ಹಲವಾರು ಮಾಹಿತಿಗಳನ್ನ ಸಿನಿಮಾದ ಹೊರಗಡೆ ಒಳಗಡೆ ಇರೋಂಥ ಮಾಹಿತಿಗಳನ್ನ ನಿಮಗೆ ತಲುಪಿಸುವಂಥ ಒಂದು ಮಾಧ್ಯಮ ಅದು ಡೈಲಿ ಮಾಧ್ಯಮ ಅಂತ. ಅದನ್ನು ನೀವು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ ಅಂತ ಕೇಳೋಕ್ಕೆ ಇಷ್ಟಪಡ್ತೀನಿ.